ಕಾರ್ಯಕ್ರಮಗಳನ್ನ ನೋಡಿ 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 ಬೇಜಾರಾಗಿದ್ಯಾ ಅಥವಾ ಸ್ವಲ್ಪ
ನಾವೇನ್ ಡ್ಯಾನ್ಸ್ ಮಾಡಕ್ ಬಂದಿಲ್ಲ ಇಲ್ಲಿ.
ಮತ್ತೆ ಇನ್ನೇನ್ ಮಾಡಾಕತ್ತೀರಿ?
ಯಾವಾಗ್ಲೂ ಬರೀ ಮಕ್ಕಳು ಅಥವಾ ಡ್ಯಾನ್ಸ್ ಮಾಡೋರೆ ಯಾವಾಗ್ಲೂ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ರೆ ಹೇಗೆ? ಪ್ರೇಕ್ಷಕರು ಕೂಡ ಕಾರ್ಯಕ್ರಮದಲ್ಲಿ ಒಂದು ಭಾಗ ಆಗ್ಬೇಕು. ನೀವು ಭಾಗಿಯಾದ್ರೇನೆ ನಮಗೆ ಒಂದು ತೃಪ್ತಿ ಅಲ್ವಾ?
ಖಂಡಿತ ನಮ್ಮ ಹ್ಯಾಂಬರ್ಗ್ ಪ್ರೇಕ್ಷಕರಂತೂ ಕೇಳಂಗೆ ಇಲ್ಲ ನೋಡಿ, ಯಾವಾಗ್ಲೂ ತಯಾರಾಗಿರ್ತಾರೆ.
ಬರೀ
ಬನ್ನಿ ಸ್ವಲ್ಪ ರಸ ಪ್ರಶ್ನೆಗಳು ಹಾಕೋಣ ನಮ್ಮ ಪ್ರೇಕ್ಷಕರಿಗೆ.
ಇಲ್ಲ ಇಲ್ಲ, ರಸಪ್ರಶ್ನೆ ಅಂದ್ರೆ ಎಲ್ಲ ಓಡೋಗ್ಬಿಡ್ತಾರೆ ಆಮೇಲೆ. ನಾವ್ ಯಾರನ್ನು ತುಂಬಾ ಸೀರಿಯಸ್ ಕ್ವಶನ್ ಕೇಳ್ಬೇಕು ಅಂತ ಪ್ಲಾನ್ ಮಾಡಿಲ್ಲ, ಯೋಚನೆ ಮಾಡಬೇಡಿ, ತುಂಬಾ ಸುಲಭ ಇರುತ್ತೆ. ಸ್ವಲ್ಪ ಮಜಾ ಮಾಡೋಣ. ಯಾರೆಲ್ಲ ಕ್ವಶನ್ಗೆ ಉತ್ತರ ಹೇಳಕ್ಕೆ ರೆಡಿ ಇದ್ದೀರಾ ದಯವಿಟ್ಟು ಕೈ ಎತ್ತಿ ಅಲ್ಲಿಗೆ ಬರ್ತೀವಿ, ಇಲ್ಲಾಂದ್ರೆ ನಾವೇ ನಿಮ್ಮ ಹತ್ರ ಬರ್ತೀವಿ. ಪ್ರಶ್ನೆಗಳಿಗೆ ಉತ್ತರ ಕೊಡೋರು ಕೈ ಎತ್ತಿ.
ಅಲ್ಲಿ ಅಲ್ಲಿ ಹಿಂದ್ಗಡೆ ಒಂದ್ ಕೈ, ಇಲ್ಲಿ ಒಬ್ರು.
ಹೇಮಂತ್ ಬೇಡ,
ಓಕೆ, ಒಂದೇ ಒಂದ್ ನಿಮಿಷ ಕೆಳಗೆ ಬರ್ತಾ ಈಗ.
ಯಾರು ಎದುರ್ಕೋಬೇಡಿ. ಯಾರು ಎಷ್ಟು ಜನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಹೇಳಿ ಅಂತ ಕೇಳಕ್ ಬರಲ್ಲ. ಹೆಣ್ಮಕ್ಳೇ ಫಸ್ಟು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಮೊದಲನೇ ಪ್ರಶ್ನೆ ನಿಮ್ಗೆ. ನಾನು ಸ್ವಲ್ಪ ಕ್ವಶನ್ ಪೇಪರ್ ಲೀಕ್ ಮಾಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲರಿಗೂ ಒಂದು ಪ್ರಶ್ನೆ, ನಮ್ಮ ಸಮುದಾಯ ಅಥವಾ ನಮ್ಮ ಕನ್ನಡ ಸಂಘ ಯಾಕೆ ಬೇಕು? ಟೈಮ್ ತಗೊಳ್ಳಿ, ಇದಕ್ಕೆ ಉತ್ತರ ಹೇಳಿ. ಅರ್ಜೆಂಟ್ ಏನಿಲ್ಲ, ನನ್ಗೆ ಒಳ್ಳೆ ಉತ್ತರ ಬೇಕು. ಒಬ್ರೇ ಹೇಳ್ಬೇಕು ಅಂತೇನಿಲ್ಲ, ಯಾರು ಬೇಕಾದ್ರೂ ಹೇಳ್ಬೋದು, ಎಷ್ಟು ಬೇಕಾದ್ರೂ ಉತ್ತರ ಹೇಳ್ಬೋದು. ಓಕೆ, ಆದ್ರೆ ಬೇರೆ ಪ್ರಶ್ನೆಗಳಿಗೆ ಒಬ್ರಿಗೆ ಮಾತ್ರ ಅವಕಾಶ. ಮೊದಲನೇ ಪ್ರಶ್ನೆ ನಿಮ್ಗೆ. ಮೊದಲು ನಿಮ್ ಹೆಸರು, ನಿಮ್ ಪರಿಚಯ.
ರಾಜೇಶ್ವರಿ ನನ್ನ ಹೆಸರು. ನಾನು ಬ್ರಹ್ಮದಿಂದ ಬಂದಿರೋದು.
ಎದ್ ನಿಂತ್ಕೊಳ್ತೀರಾ ದಯವಿಟ್ಟು? ಸ್ಟೇಜ್ ಮೇಲೆ ಇರೋರು ಮಾತ್ರ ಕಾಣ್ತಾರೆ, ಕೆಳಗಡೆ ಇರೋರು ಕೂಡ ಎಲ್ರಿಗೂ ಕಾಣ್ಬೇಕು. ಮೊದಲನೇ ಪ್ರಶ್ನೆ ನಿಮ್ಗೆ. ರಾಜೇಶ್ವರಿ ಅಂತ ಇವ್ರ ಹೆಸರು, ಬ್ರೆಮನ್ ಇಂದ ಬಂದಿದ್ದಾರೆ ನೋಡಿ. ನಮ್ಮ ಕಾರ್ಯಕ್ರಮ ಬರೀ ಹ್ಯಾಂಬರ್ಗ್ ಅಥವಾ ಹಾರ್ಬರ್ಗ್ ಅಲ್ಲಿ ಇರೋರಿಗೆ ಅಷ್ಟೇ ಅಲ್ಲ, ಕನ್ನಡಿಗರು ಎಲ್ಲೇ ಇದ್ರು ಯಾರು ಬೇಕಾದ್ರೂ ಬರ್ಬೋದು. ಕನ್ನಡದವರು ಅಂತ ಏನಿಲ್ಲ, ನಾನು ಸ್ವಲ್ಪ ತೆಲುಗು ಅವರನ್ನು ಕೂಡ ನೋಡಿದೀನಿ. ಯಾರಿಗೆ ಆದ್ರೂ ನಮ್ಮ ಭಾಷೆಯ ಬಗ್ಗೆ ಒಲವಿದೆ, ಎಲ್ಲರಿಗೂ ಸ್ವಾಗತ, ಎಲ್ಲರೂ ಬರಬಹುದು. ನಾವು ಕನ್ನಡಿಗರೇ ಹಾಗೆ ಸ್ವಲ್ಪ ಜಾಸ್ತಿ ಒಳ್ಳೆತನ ತೋರಿಸ್ತೀವಿ.
ಸಿಹಿಯಾಗಿರ್ತಾರೆ ಕನ್ನಡದವ್ರು ಯಾವಾಗಲೂ.
ಓಕೆ, ಪ್ರಶ್ನೆಗೆ ಬರೋಣ. ಎಲ್ಲರೂ ಯೋಚನೆ ಮಾಡಿ ಉತ್ತರ ಏನಿರ್ಬೋದು ಅಂತ. ಯಾವಾಗ್ಲೂ ನೆಲದ ಮೇಲಿರುತ್ತೆ, ಆದ್ರೆ ಇದು ಕೊಳೆನೂ ಆಗಲ್ಲ, ಮಣ್ಣು ಆಗಲ್ಲ. ಯಾವಾಗ್ಲೂ ನೆಲದ ಮೇಲೆ ಇರುತ್ತೆ, ಆದ್ರೆ ಕೊಳೆನೂ ಆಗಲ್ಲ, ಮಣ್ಣು ಆಗಲ್ಲ. ಯೋಚನೆ ಮಾಡ್ತಾ ಇರಿ.
ನಮ್ಮ ನೆರಳು ಅನ್ಸುತ್ತೆ ಅಲ್ವಾ?
ವಾವ್, ಹೆಣ್ಮಕ್ಳು ಎಲ್ಲದರಲ್ಲೂ ಮುಂದೆನೆ. ವೆರಿ ಗುಡ್. ಎಲ್ರು ಅವ್ರಿಗೊಂದು ಚಪ್ಪಾಳೆ ಬರ್ಲಿ, ದಯವಿಟ್ಟು ಚಪ್ಪಾಳೆ ಹಾಕಿ.
Thank you.
ಧನ್ಯವಾದಗಳು, ಅದ್ಭುತವಾಗಿ ಉತ್ತರಿಸಿದ್ದಾರೆ. ಸೊ ಈಗ ಮುಂದಿನ ಪ್ರಶ್ನೆಗೆ, ಓಕೆ, ನಮ್ ಲಾಸ್ಟ್ ಬೆಂಚ್ ಕಡೆ ಹೋಗೋಣ ಬನ್ನಿ. ಅಲ್ಲಿ ಲಾಸ್ಟ್ ಬೆಂಚ್ ಕಡೆ ಅಲ್ಲಿ ಬ್ಲೂ ಕಲರ್ ಒಬ್ರು ಇದ್ದಾರೆ ನೋಡಿ, ಅವ್ರು ಕೈ ಎತ್ತಿದ್ದಾರೆ.
ಲಾಸ್ಟ್ ಬೆಂಚ್.
ಅವ್ರ ಕೈ ಹಿಡಿಯೋಣ. ಅವ್ರಿಗೆ ಈಗ ಪ್ರಶ್ನೆ.
ಬನ್ನಿ ಬನ್ನಿ, ನಿರೂಪ್ ಅವ್ರಿಗೆ ಸ್ವಾಗತ.
ಎಲ್ಲರೂ ಭಾಗಿಯಾಗ್ಬೇಕು ದಯವಿಟ್ಟು.
ನಿರೂಪ್, ಹೇಗಿದ್ದೀರಾ?
ನಿಮ್ಗೋಸ್ಕರ ನಾವು ಮಾಡಿರೋದು ಕಾರ್ಯಕ್ರಮ ಇದು.
ಇವ್ರು ನಮ್ ನಿರೂಪ್ ಅಂತ, ಅವರೇ ಅವ್ರ ಬಗ್ಗೆ ಪರಿಚಯ ಮಾಡ್ಕೊಡ್ತಾರೆ. ಹಲೋ, ನನ್ನ ಹೆಸರು ನಿರೂಪ್ ಅಂತ, ನಮಸ್ಕಾರ.
ನಿರೂಪಿಗೆ ಒಂದು ಚಪ್ಪಾಳೆ.
ಬರ್ಲಿ ಜೋರಾದ ಚಪ್ಪಾಳೆ. ಬರೀ ಮೇಲೆ ಹೋಗುತ್ತೆ, ಕಡಿಮೆ ಮಾತ್ರ ಆಗಲ್ಲ. ಏನದು? ಬರೀ ಮೇಲೆ ಹೋಗುತ್ತೆ, ಕಡಿಮೆ ಮಾತ್ರ ಆಗಲ್ಲ.
ಎಲ್ಲರೂ ಯೋಚನೆ ಮಾಡಿ, ಬರೀ ಮೇಲೋಗುತ್ತೆ. ಇವ್ರು ಹೇಳ್ತಾರೆ ಚೆನ್ನಾಗಿದೆ, ಬರೀ ಮೇಲೋಗುತ್ತೆ. ನೀವು ಒಬ್ಬರೇ ನೋಡ್ಕೊಳ್ತಾ ಇದ್ದೀರಾ ಹಿಂದೆ ಬಂದು ಬಂದು.
ಮೇಲೆ ಹೋಗ್ತಾನೇ ಇರುತ್ತೆ, ಕೆಳಗೆ ಕಡಿಮೆ ಅಂತೂ ಆಗಲ್ಲ, ಕೆಳಗೂ ಬರಲ್ಲ.
ಜಾಸ್ತಿನೇ ಆಗುತ್ತೆ, ಕಮ್ಮಿ ಅಂತ ಯಾವತ್ತೂ ಆಗಲ್ಲ. ಏನದು? ಜಾಸ್ತಿ ಆಗ್ತಾನೇ ಇರುತ್ತೆ, ಕಮ್ಮಿ ಅಂತ ಆಗಲ್ಲ. ಏನು? ಹೈಟ್. ಓ, ನೀವು ಎಷ್ಟು ಬೆಳೆದಿದ್ದೀರಾ? ಯಾರು ಹೇಳ್ತೀರಾ? ಬೇರೆ ಹೇಮಂತ್ ಸರ್ ಬಿಟ್ಟು ಬೇರೆ ಉತ್ತರ. ಏಜ್, ವಯಸ್ಸು. ಇನ್ನ ಒಂದು ಹೇಳ್ಬೋದು, ಇನ್ನ ಒಂದು ಉತ್ತರ ಹೇಳ್ಬೋದು. ಮೇಲ್ ಹೋಗುತ್ತೆ, ಕಮ್ಮಿ ಆಗದೇ ಇಲ್ಲ. ಜಾಸ್ತಿ ಆಗತ್ತೆ, ಕಮ್ಮಿ ಅಂತ ಆಗದೇ ಇಲ್ಲ ಗುರು. ಇದು ಏನದು? Time, very good. ಸಮಯ, ಸಮಯ ಮತ್ತೆ ವಯಸ್ಸು ಯಾವಾಗ್ಲೂ ಜಾಸ್ತಿನೇ ಆಗುತ್ತೆ, ಕಮ್ಮಿ ಆಗಿಲ್ಲ. ದಯವಿಟ್ಟು ನಿಮಗೆ ಸಿಕ್ಕ ಅವಕಾಶಗಳು ಮತ್ತೆ ನಿಮ್ಗೆ ಏನಾದ್ರೂ ಜೀವನದಲ್ಲಿ ಮಾಡ್ಬೇಕು ಅಂತ ಅನ್ಸಿರೋದನ್ನ ದಯವಿಟ್ಟು ಮಾಡಿ, ಯಾವುದನ್ನು ಮಿಸ್ ಮಾಡಬೇಡಿ. ಧನ್ಯವಾದಗಳು ನಿಮ್ಗೆ. ಮತ್ತೆ ಯಾರು ರೆಡಿ ಇದ್ದೀರಾ? ಸ್ವಲ್ಪ ಬ್ಯಾಚುಲರ್ಸ್ ಕೂಡ ಉತ್ತರ ಹೇಳ್ರಪ್ಪ. ಯಾರಿದ್ದಾರೆ ಬ್ಯಾಚುಲರ್ಸ್? ಬ್ಯಾಚುಲರ್ಸ್ ನೀವು? ಓಕೆ, ನಿಮ್ಗೆ ನಾನು ಬೇರೆ ಪ್ರಶ್ನೆನೇ ಕೇಳ್ಬೇಕು. ನಾನು ಇವರಿಗೆ ತಂದಿರೋ ಪ್ರಶ್ನೆ ನಾಲಿಗೆ ನುಲಿಗಳು. ಏನ್ ನಾಲಿಗೆ ನುಲಿಗಳು ಅಂದ್ರೆ ಯಾರಿಗಾದ್ರೂ ಗೊತ್ತಾ? ನಾಲಿಗೆ ನುಲಿಗಳು, ಟಂಗ್ ಟ್ವಿಸ್ಟರ್ಸ್. ನೋಡಿ, ಇಂಗ್ಲಿಷ್ ಅಲ್ಲಿ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ನಾಲಿಗೆ ನುಲಿಗಳು ಹೇಳ್ತೀನಿ, ಹೇಳ್ಬೇಕು. ಹುಡುಗಿ ಹುಡುಗಿ, ನಾನು ಫಸ್ಟ್ ನಿಧಾನಕ್ಕೆ ಹೇಳ್ತೀನಿ, ಮೊದಲಿಗೆ ಸ್ವಲ್ಪ ಗಮನ ಹೇಳ್ಕೊಳ್ಳಿ. ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ. ಹೇಳ್ತಾ ಹೋಗ್ಬೇಕು. ಟಂಗ್ ಟ್ವಿಸ್ಟರ್ ಇದು, ಬೇಗ ಬೇಗ ಹೇಳ್ಬೇಕು. ನಾನು ಹೇಳ್ಕೊಡ್ತೀನಿ ನಿಮ್ಗೆ, ಒಂದ್ಸತಿ ಹೇಳಿ. ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ. ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ. ನಿಮ್ಗೆ ಯಾರಾದ್ರೂ ಹುಡುಗಿದಾಳ?
ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ.
ಎಳೆ ಹುಡುಗನ ತಲೆ. ಹೇಳಿ
ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ.
ಹೇಳಿ.
ಹುಡುಗಿ ಕೆಡಿಸಿದಳೆ ಎಳೆ ಹುಡುಗನ ತಲೆ.
ನಿಮ್ಗೆ ಯಾರಾದ್ರೂ ಹುಡುಗಿದಾಳ? ಬೇಗ ಹುಡುಗಿ ಸಿಗ್ಲಿ. ಯಾರ್ಯಾರು ಇಲ್ಲಿ ಬ್ಯಾಚುಲರ್ಸ್ ಇದ್ದೀರಾ? ನಿಮಗ್ ಗೊತ್ತು, ಹುಡುಗಿ ಹುಡುಕೋದು ಎಷ್ಟು ಕಷ್ಟ ಅಂತ. ಎಲ್ಲರೂ ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ ಯಾರಾದ್ರೂ ಮದ್ವೆ ಆಗ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀವಿ. ಮೊದಲಿಗೆ ಆ ಗ್ರೂಪ್ ಅಲ್ಲಿ ಹರೀಶ್ ಅವರು ಕೂಡ ಇದ್ದಾರೆ.
ಧನ್ಯವಾದಗಳು ಅಭಿಷೇಕ್ ಅವರು, ತುಂಬಾ ಉತ್ಸಾಹದಿಂದ ಆಡ್ಕೊಂಡಿದ್ದಾರೆ. ಈಗ ಮುಂದೆ ಯಾರನ್ನ ಕೇಳೋದು? ಅಲ್ಲಿ ಯಾರೋ ಕೈ ಎತ್ತಾ ಇದಾರೆ, ಯಾರನ್ನ ಕೇಳಿಸ್ಬೇಕು ಅಲ್ಲಿ? ಓಕೆ, ಈ ಹಿಂಗಿದ್ದಾರೆ ಇವರು. ಸೊ ಅವ್ರಿಬ್ರಲ್ಲಿ ಯಾರು ಬೇಕು ನೀವೇ ಸೆಲೆಕ್ಟ್ ಮಾಡಿ. ತಗೊಳ್ಳಿ ಮೈಕ್. ನಮಸ್ಕಾರ, ನಿಮ್ಮ ಹೆಸರು? ಏನ್ ಮಾಡ್ತಾ ಇದ್ದೀರಾ? ಎಷ್ಟು ವರ್ಷ ಆಯ್ತು ಹ್ಯಾಂಬರ್ಗ್ ಬಂದು? ಹೆಂಗಿದೆ ಹ್ಯಾಂಬರ್ಗು? ಸೊ ನೀವು ಕನ್ನಡ ಚಲನಚಿತ್ರಗಳು ನೋಡ್ತೀರಾ? ಮಿಸ್ಸೇ ಮಾಡಲ್ಲ ಅಂತೀರಲ್ಲಿ ಅದು. ಸೊ ಈಗ ನಿಮ್ಗೆ ಒಂದು ಪ್ರಶ್ನೆ ಏನಂದ್ರೆ, ಯಾವ್ದಾದ್ರು ಚಲನಚಿತ್ರದ ಒಂದು ಸಿನಿಮಾ ಡೈಲಾಗ್ ಅನ್ನು ಹೇಳ್ಬೇಕು ಅಥವಾ ಹಾಡು. ನೀವು KGF Rocky ಬಾಯ್ದಾದ್ರೂ ಹೇಳ್ಬೋದು, ಬಘೀರದಾದ್ರೂ ಹೇಳ್ಬೋದು, ಅದು ನಿಮಗೆ ಬಿಟ್ಟದ್ದು. ಓಕೆ, ರಾಜ್ಕುಮಾರ್ ಅವ್ರದ್ದೇ ಹೇಳ್ಬಿಡಿ. ಏನು ಆಗಲ್ಲ, ಇರ್ಲಿ ಇರ್ಲಿ ಹೇಳಿ, ಇಬ್ರು ಒಟ್ಟಿಗೂ ಹೇಳ್ಬೋದು.
ಮಾಡ್ದು ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಸ್ವಲ್ಪ ಬಬ್ರು ವಾಹನ ಪರಿಚಯಿಸ್ತಾರ ಹ್ಯಾಂಬರ್ಗ್ಗೆ ಏನಾದ್ರು?
ಓ ಬರ್ಲಿ ಜೋರಾದ ಚಪ್ಪಾಳೆ ಬಬ್ರು ಅವರ ಡೈಲಾಗ್ಗೆ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಅಷ್ಟೇ, ಪರಾಕ್ರಮ ಮುಗ್ದಾಯ್ತಲ್ಲ ಒಂದೇ ಲೈನ್ ಆದ್ಮೇಲೆ.
ಪ್ರಯತ್ನ ಪಡ್ಬೋದು.
ಪಾರ್ಟಿಸಿಪೇಷನ್ ಮಾಡಿ.
ಸರ್, ನೀವು ಖಂಡಿತ ಮುಂದಿನ ವರ್ಷ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಅಭ್ಯಾಸ ಮಾಡಿ, ಒಂದು ವರ್ಷ ಟೈಮ್ ಇದೆ. ನನಗೆ ಇವರು ಡೈಲಾಗ್ ಹೇಳಿದಾಗ ನನಗೊಂದು ವಿಷಯ ನೆನಪಿಗೆ ಬಂತು. ನಿಮ್ಮಲ್ಲಿ ತುಂಬಾ ಜನಕ್ಕೆ ನನಗೆ ಡ್ಯಾನ್ಸ್ ಮಾಡಬೇಕು ಅಥವಾ ಹಾಡು ಹೇಳ್ಬೇಕು, ಯಾವ್ದ್ರಲ್ಲಾದ್ರೂ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ನೀವು ಚಿಕ್ಕವರಾಗಿದ್ದಾಗ ಅನಿಸ್ಬೋದು ಅಥವಾ ಅವಕಾಶ ಸಿಗದೆ ಇರಬಹುದು. ನಿಮ್ಗೆ ಯಾರಾಗಾದ್ರೂ ಆ ಥರ ಅನಿಸಿ ಮಾಡಲೇಬೇಕು, ನಿಮ್ಗೆ ಅಲ್ಲಿ ಏನಾದರೂ ಟ್ಯಾಲೆಂಟ್ ಇದೆ, ಏನಾದರೂ ಕಲೆ ಇದೆ ಅಂದರೆ ದಯವಿಟ್ಟು ನಮ್ಮ ತಂಡನ ನೀವು ಸಂಪರ್ಕಿಸಬಹುದು. ನಿಮಗೊಂದು ತಂಡನ ಕಟ್ಟಿ ನಾವು ನಿಮಗೆ ಟ್ರೈನಿಂಗ್ ಮಾಡಿ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದಕ್ಕೆ ಬೇಕಾದರೆ ಸಹಾಯನ ಮಾಡ್ಬೋದು. ಆ ನಿಟ್ಟಿನಲ್ಲಿ ನಾನು ಇವತ್ತೊಂದು ಹೇಳಲೇಬೇಕು. ನಮ್ಮ ಸಂಘದವರೇನೆ ಒಬ್ರು ಸುಮಾ ಹೆಗ್ಡೆ ಅಂತ, ಅವ್ರ ಹಸ್ಬೆಂಡ್ ಇಲ್ಲೆಲ್ಲಾದ್ರೂ ಇರಬಹುದು. ಅವರು ಕೂಡ ಇವತ್ತು ನಮ್ಮ ಜೊತೆ ಮೊಟ್ಟ ಮೊದಲನೇ ಬಾರಿಗೆ ನೃತ್ಯನ ಮಾಡ್ತಾ ಇದ್ದಾರೆ. ಅವರು ನನಗೆ ಸಿಕ್ಕಿದ್ ಹೇಗೆ ಅಂದ್ರೆ, ಮಗಳಿಗೆ ಡ್ಯಾನ್ಸ್ ಕಲ್ಸಕ್ ಹೋಗುವಾಗ ಅವರನ್ನ ನೋಡಿ ನಾನು ಗುರ್ತಿದ್ದು, ನೀವು ಮಾಡ್ಲೇಬೇಕು ಡ್ಯಾನ್ಸ್ನ, ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿ ಕೇಳಿದಾಗ ಅವ್ರು ಹೇಳಿದ್ರು, ನನಗೆ ಡ್ಯಾನ್ಸ್ ಮಾಡೋಕೆ ತುಂಬಾ ಆಸೆ ಇತ್ತು, ಆದ್ರೆ ನಾನು ಎಲ್ಲೂ ಮಾಡಿಲ್ಲ ಅಂತ ಹೇಳಿದ್ರು.
ಆ ಥರ ತುಂಬಾ ಜನಕ್ಕೆ ಅನ್ಸಿರುತ್ತೆ. ದಯವಿಟ್ಟು ನಮ್ಮ ವೇದಿಕೆ ನಿಮ್ಗೋಸ್ಕರ ಯಾವಾಗ್ಲೂ ಇರುತ್ತೆ. ಅನ್ಸಿದ್ದಲ್ಲಿ ದಯವಿಟ್ಟು ನೀವು ನಮ್ಮನ್ನ ಬಂದು ಭೇಟಿ ಹಾಕ್ಬೋದು. ಮೊದಲನೇ ನೆಕ್ಸ್ಟ್ ಪ್ರಶ್ನೆ.
ಮುಂದಿನ ಪ್ರಶ್ನೆ, ಸ್ವಲ್ಪ ಸಣ್ಣ ವಯಸ್ಸವ್ರು ನೋಡೋಣಲ್ಲ, ಯಾರಾದ್ರೂ ಕೈ ಎತ್ತಿ ಸಣ್ಣ ವಯಸ್ಸವರು 15 ವರ್ಷದಿಂದ.
ಯಾಕೆ ಎಲ್ಲ ಸುಮ್ಮನೆ ಬೇರೆಯವ್ರು ನೋಡ್ಬಿಟ್ಟು ಮಜಾ ತಗೋತಾ ಇದ್ದೀರಾ?
ಅಲ್ಲ, ಇಲ್ಲೇ ಕೂತಿಯಾರಲ್ಲ, ಕೇಳ್ಬೋದಲ್ಲ.
ಇವ್ರನ್ನ ಕೇಳೋಣ. ಸರ್, ನಿಮ್ಮ ಹೆಸರು ಸೈಲೆಂಟ್ ಆಗಿದ್ದಾರೆ, ಎದ್ದೇಳಿ, ನಾನು ನಿಮ್ಮನ್ನ ಬಿಡೋದಿಲ್ಲ.
ಸರ್ ನಮಸ್ಕಾರ.
ಪರಿಚಯ ಮಾಡ್ಕೊಳ್ಳಿ. ಎದ್ದೇಳ್ತೀರಾ? ನೀವು ಕಾಣಿಸಲ್ಲ.
ಚಪ್ಪಾಳೆ.
ಸತೀಶ್ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ. ಸರ್, ನಿಮ್ಗೆ ಪ್ರಶ್ನೆ, ನೀವು ಹ್ಯಾಂಬರ್ಗ್ಗೆ ಅಥವಾ ಜರ್ಮನಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್? 18 ವರ್ಷ. ವಾವ್. ಎಲ್ಲಿದ್ದೀರಾ? ಹ್ಯಾಂಬರ್ಗಲ್ಲೇ ಇದ್ದೀರಾ ಅಥವಾ ಬೇರೆ? ಓಕೆ. ನೀವು ಸಂಘದಲ್ಲಿ ಇದೇ ಮೊದಲನೇ ಬಾರಿ ಬರ್ತಾ ಇರೋದಾ ಕನ್ನಡ ರಾಜ್ಯೋತ್ಸವ ಅಥವಾ ಯಾವ್ದಾದ್ರು ಬರ್ತಾ ಮದುವೆ ಆಗಿದೆ ನಿಮ್ಗೆ? ಓಕೆ. ಪ್ರಶ್ನೆ ಹಾಗಿದ್ರೆ, ನೀವು ಇಲ್ಲಿಗೆ ಬಂದ್ಮೇಲೆ, ಭಾರತ ಬಿಟ್ಟು ಹೊರಗಡೆ ಹೋದ್ಮೇಲೆ ತುಂಬಾ ಮಿಸ್ ಮಾಡ್ಕೊಳ್ಳೋ ಫುಡ್ ಅಥವಾ ತಿಂಡಿ ಏನಾದ್ರು ಯಾವ್ದಾದ್ರು ಇದೆಯಾ? ಊಟ ಅಥವಾ ತಿಂಡಿ? ಇಲ್ಲಿ ತಾಯಿ ಮಾಡಿದ ಊಟ. ಹೆಂಡತಿ ನಿಮ್ಮ ಮಿಸ್ಸಸ್ ಎಲ್ಲಿದ್ದಾರೆ? ಇದಾರ ಇಲ್ಲಿ? ಮಾಡ್ತಾರ ಅವರು ಅಡುಗೆ ಅಥವಾ ನೀವು ಮಾಡ್ತೀರಾ? ಯಾರು ಮಾಡ್ತಾರೆ? ಇಬ್ರು ಮಾಡ್ತೀರಾ? ನೋಡಿ, ಇಲ್ಲಿಗೆ ಬಂದ್ಮೇಲೆ ಗಂಡ ಕೂಡ ಹೆಂಡತಿಗೆ ಸಹಾಯ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ನಿಜವಾಗ್ಲೂ ಎಲ್ಲ ಗಂಡಂದಿರಿಗೂ ಚಪ್ಪಾಳೆ. ಇಂಡಿಯಾದಲ್ಲಿದ್ರೆ ಹೆಂಗೆ, ಭಾರತದಲ್ಲಿ ಒಂದ್ ತಟ್ಟೆ ಕೂಡ ಎತ್ತಿಡಲ್ಲ ಅಲ್ವಾ? ಕೈ ತೊಳಿತಾರೆ, ಅಲ್ಲಿಗೆ ಎಲ್ಲ ಬರುತ್ತೆ. ನಾನು ಇವಾಗ್ಲೂ ಮನೆಗೆ ಹೋದಾಗ ತಟ್ಟೆ ಎತ್ತಿಡ್ತಾ ಇದ್ರೆ ನನ್ಗೆ ಹೇಳ್ತಾರೆ, ಏನಿದು ಗಂಡ ಎಲ್ಲ ಮಾಡ್ತಾ ಇದ್ದಾರೆ, ನೀನೇನೋ ಮಾಡ್ತಾನೆ ಇಲ್ಲ ಅಂತ. ಅವ್ರಿಗೆ ಗೊತ್ತಿಲ್ಲ, ಇಬ್ರು ಒಟ್ಟಿಗೆ ಒಬ್ರಿಗೊಬ್ರು ಸಹಾಯ ಮಾಡಿದ್ರೇನೆ ಜೀವನ ಇಲ್ಲಿ ಚೆನ್ನಾಗಿ ನಡೆಯೋದು ಅಂತ. Thank you sir. ನಿಮ್ ಹೆಂಡತಿ ಮಾಡ್ಕೊಡ್ತಾರಾ? ನಿಮ್ಮ ಅಮ್ಮ ಮಾಡೋ ಥರ ಅಡಿಗೆ ಮಾಡ್ತಾರಾ? ಓಕೆ. ನೀವು ನಿಮ್ಗೆ ಯಾವತ್ತಾದ್ರೂ ಮಾಡ್ಕೊಟ್ಟಿದ್ದಾರಾ ಮೇಡಮ್ ನಿಮ್ಮ ಹಸ್ಬೆಂಡ್? ಚೆನ್ನಾಗಿ ಮಾಡ್ತಾರಾ? ಓಕೆ, ಇಬ್ಬರಿಗೂ ಜೋರಾದ ಚಪ್ಪಾಳೆ. Thank you sir. ಕೊಡಿ, ಇಲ್ಲಿ ನಗ್ತಾ ಇದ್ದಾರೆ, ಸ್ವಲ್ಪ ಇವ್ರಿಗೆ ಕೊಡಿ.
ನಮಸ್ಕಾರ.
ಹೇಳಿ, ಎದ್ ನಿಂತ್ಕೊಳ್ಳಿ. ನಿಮ್ಮ ಹೆಸರು? ನಿಮಗೆ ಪ್ರಶ್ನೆ, ಯಾರಿಗೂ ಚುಚ್ಚದ ಮುಳ್ಳು ಯಾವುದು? ಯಾವ ಮುಳ್ಳು ಯಾರಿಗೂ ಚುಚ್ಚಲ್ಲ? ಯಾವ್ದು ಸರ್? ಗೊತ್ತಿಲ್ಲ, ಯೋಚನೆ ಮಾಡ್ತಾ ಇದ್ದಾರೆ, ಸ್ವಲ್ಪ ಸುಮ್ಮನೆ ಇರಿ ಸರ್. ಓಕೆ, ಗಡಿಯಾರದ ಮುಳ್ಳು, ಕರೆಕ್ಟ್. ನೆಕ್ಸ್ಟ್ ರಾಕೇಶ್ ಅವರು ಪಾಪ ಅವಾಗಿಂದ ಕೇಳ್ತಾ ಇದ್ದಾರೆ.
ಧನ್ಯವಾದಗಳು.
ನಿಮಗೆ ಒಂದು ಪ್ರಶ್ನೆ, ನಿಮ್ಮ ಪರಿಚಯ. ಇವ್ರ ಕನ್ನಡ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಾನು ಇವರಿಗೆ ತುಂಬಾ ಸರಿ ಹೇಳಿದೀನಿ, ನಿರೂಪಣೆ ನೀವು ಮಾಡ್ಬೇಕು ರಾಕೇಶ್ ಅವರೇ ಅಂತ. ಅವರು ಸ್ವಲ್ಪ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ, ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ದಯವಿಟ್ಟು ನೆಕ್ಸ್ಟ್ ಇಯರ್ ಸ್ಟೇಜ್ ಮೇಲೆ ನೋಡಕ್ಕೆ ನಮ್ಗೆ ಖುಷಿ ಆಗುತ್ತೆ ನೀವು ಮಾಡಿದ್ರೆ. ಓಕೆನಾ? ಪರಿಚಯ ಮಾಡ್ಕೊಳ್ಳಿ ಮೊದಲು, ನಿಮ್ ಹೆಸರು, ನಿಮ್ ಊರು.
ಏನು ಪರಿಚಯ ಮಾಡೋದು?
ನಮ್ಗೆ ಅವಕಾಶ ಒಬ್ಬರನ್ನೊಬ್ಬರು ಭೇಟಿ ಆಗಕ್ಕೆ ಸಿಗದೆ ಅವಕಾಶ ಕಡಿಮೆಗಳು, ಸಿಕ್ಕಾಗ ಉಪಯೋಗಿಸ್ಕೋಬೇಕು. ದಯವಿಟ್ಟು ನೀವು ಪರಿಚಯ ಮಾಡ್ಕೊಳ್ಳಿ, ನನಗೆ ಚೆನ್ನಾಗ್ ಗೊತ್ತು ನೀವು ಯಾರು ಅಂತ.
ನನ್ನ ಹೆಸರು ರಾಕೇಶ್ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಜರ್ಮನಿಯಲ್ಲಿ 11 ವರ್ಷದಿಂದ ಇದ್ದೀನಿ.
ಓಕೆ, ನಿಮ್ಗೆ ಇದು ಒಂದನ್ನ ಮಾಡಬಹುದು, ಆದ್ರೆ ಅದನ್ನ ನೋಡಕ್ಕಾಗಲ್ಲ.
ಅಷ್ಟೇ.
ಒಂದನ್ನ ಎಲ್ರೂ ಮಾಡ್ಬೋದು, ಆದ್ರೆ ನೋಡಕ್ ಮಾತ್ರ ಆಗಲ್ಲ. ಏನದು?
ಪ್ರೀತಿ,
ಪ್ರೀತಿ. ಓಕೆ, ಇದು ಒಂದು ಉತ್ತರ. ಇನ್ನ ಒಂದು ಟ್ರೈ ಮಾಡಿ. ಒಂದನ್ನ ಎಲ್ರೂ ಮಾಡ್ಬೋದು.
ನಿದ್ದೆ, ನಿದ್ದೆ,
ಇಲ್ಲ ಇಲ್ಲ, ಕನಸು. ಓಕೆ, ಬಟ್ ನಾವು ಕನ್ಸಲ್ ಬಂದಿದ್ದು ಏನಾದ್ರೂ ನೆನ್ಸ್ ಆಗ್ಬೋದು. ಇನ್ನೂ ಒಂದು ಹೇಳ್ಬೋದು. ವೆರಿ ಗುಡ್, ಅದು ಆಗ್ಬೋದು ಅನ್ಸುತ್ತೆ. ಒಂದನ್ನ ಮಾಡ್ಬೋದು, ಆದ್ರೆ ನೋಡಕ್ ಮಾತ್ರ ಆಗಲ್ಲ.
ಸಾಧನೆ.
ಸರ್, ಒಂದನ್ನ ಮಾಡ್ಬೋದು, ನೋಡಕ್ಕಾಗಲ್ಲ. ಜಗದೀಶ್ ಶೆಟ್ಟಿ ಸರ್, ನಾನೇ ಹೇಳ್ಬಿಡ್ತಾ ಇದೀನಿ ನಿಮ್ ಹೆಸರನ್ನ, ಕ್ಷಮೆ. ಯೋಚನೆ, ವೆರಿ ಗುಡ್. ಒಂದನ್ನ ಮಾಡಬಹುದು, ಆದ್ರೆ ನೋಡಕ್ ಮಾತ್ರ ಆಗಲ್ಲ.
ಯೋಚನೆ. ನನ್ನ ಹೆಸರು ವಿಜಯ್ ಕುಮಾರ್. ನಾನು 5.5 ಇಯರ್ಸಿಂದ ಹ್ಯಾಂಬರ್ಗಲ್ಲಿದ್ದೀನಿ.
Thank you so much sir.
ಧನ್ಯವಾದಗಳು, ಧನ್ಯವಾದಗಳು.
ನೀವು ಬಂದ್ ಹೋಗ್ತಾ ಇದ್ದೀರಾ, ನಿಮ್ಮ ಹೆಸರು?
ಹಲೋ, ನನ್ನ ಹೆಸರು ಸುಜಯ್ ಅಂತ.
ಓಕೆ, ಸುಜಯ್ ಅವ್ರಿಗೆ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹತ್ರ ಒಂದೇ ಒಂದು ಬೆಂಕಿ ಪಟ್ಟಣ ಇದೆ, ಕೇಳಿಸ್ಕೊಳ್ಳಿ ಎಲ್ಲ, ತುಂಬಾ ಸೀರಿಯಸ್ ಪ್ರಶ್ನೆ. ನಿಮ್ಮ ಹತ್ರ ಒಂದೇ ಒಂದು ಬೆಂಕಿ ಪಟ್ಟಣ ಇದೆ, ನೀವು ಕತ್ಲಾಗಿರೋ ರೂಮಿಗೆ ಹೋಗ್ತೀರಾ, ಕತ್ಲೆ ತುಂಬಾ ಕತ್ಲಿರುತ್ತೆ, ಅಲ್ಲಿ ಒಂದು ದೀಪ ಇರುತ್ತೆ, ಎಣ್ಣೆ ದೀಪ, ಒಂದು ಮೇಣದ ಬತ್ತಿ, ಒಂದು ಕಾಗದ. ಏನಿರುತ್ತೆ? ಒಂದು ದೀಪ, ಒಂದು ಮೇಣದ ಬತ್ತಿ, ಒಂದು ಕಾಗದ. ಯಾವುದನ್ನ ಮೊದಲು ಹಚ್ತೀರಾ ಸರ್? ಯಾವುದನ್ನ ಮೊದಲು ಹಚ್ತೀರಾ ಸರ್? ಯೋಚನೆ ಮಾಡಿ. ಮೂರು ಆಪ್ಷನ್ಸ್ ನಿಮ್ಗೆ: ಕಾಗದ, ದೀಪ, ಮೇಣದ ಬತ್ತಿ. ಯಾವುದನ್ನ ಮೊದಲು ಹಚ್ತೀರಾ?
ವೆರಿ ಗುಡ್, ಬೆಂಕಿ ಪಟ್ಟಿ. ಕತ್ಲಲ್ವಾ, ಕಾಣಲ್ಲ, ಫಸ್ಟ್ ಅದು ಹಚ್ಬೇಕು. ಓಕೆ, ಸಮಯ ಮೀರ್ತಾ ಇದೆ.
ಧನ್ಯವಾದಗಳು, ಧನ್ಯವಾದ,
ಲಾಸ್ಟ್ನೇ ಪ್ರಶ್ನೆ. ಸರ್, ನಿಮ್ ಹೆಸರು? ನೀವ್ ಎದ್ದೇಳಿ. ಇವರು ನಮ್ಮ ಆಫೀಸಲ್ಲೇ ಇದ್ದಾರೆ, ಆದ್ರೆ ಒಬ್ರಿಗೊಬ್ರು ಪರಿಚಯ ಆಗಿಲ್ಲ. ನಾನು ಹ್ಯಾಂಬರ್ಗ್ ಬಂದು 7 ವರ್ಷ ಆಯ್ತು. ನೆಕ್ಸ್ಟ್ ಬಿ, ನಾನು ನೆಕ್ಸ್ಟ್ ಪಿರಿಯಾ. ಕ್ಯಾಂಟೀನಲ್ಲಿ ಒಬ್ರಿಗೊಬ್ರು ನೋಡ್ತೀವಿ. ನೆಕ್ಸ್ಟ್ ಟೈಮ್ ಮಾತಾಡ್ಸಿ ಸರ್.
ಹಲೋ, ಪ್ರವೀಣ್ ಅಂತೇಳಿ.
ಪ್ರವೀಣ್, ಓಕೆ. ನೆಕ್ಸ್ಟ್ ನಿಮ್ಗೆ ಪ್ರಶ್ನೆ, ಲಾಸ್ಟ್ನೇ ಪ್ರಶ್ನೆ ಅಂತ ಹೇಳ್ಕೊಳ್ತೀನಿ. ನಮಗ್ ಸೇರಿದ್ದು ಸರ್, ಆದ್ರೆ ನಮ್ಗಿಂತ ಅದನ್ನ ಬೇರೆಯವರೇ ಜಾಸ್ತಿ ಉಪಯೋಗಿಸ್ತಾರೆ. ನಮಗ್ ಸೇರಿದ್ದು ಆಸ್ತಿ ಅದು ನಿಮ್ದು, ಆದ್ರೆ ನಿಮ್ಗಿಂತ ಬೇರೆಯವರೇ ಜಾಸ್ತಿ ಉಪಯೋಗಿಸ್ತಾರೆ. ಏನದು? ಯೋಚನೆ ಮಾಡಿ. ಸೇರಿದ್ದು ನಮ್ಗೆ, ಸ್ವಂತ ಅದು ನಮ್ಗೆ, ಆದ್ರೆ ನಮ್ಗಿಂತ ಬೇರೆಯವರೇ ಜಾಸ್ತಿ ಉಪಯೋಗಿಸ್ತಾರೆ.
ಉಸಿರು.
ಓಕೆ, ಮಕ್ಕಳು ಒಂದು ಉತ್ತರನ ಕೊಟ್ಟಿಲ್ಲ, ನಾನು ಅವ್ರಿಗೆ ಅವಕಾಶ ಕೊಟ್ಟಿಲ್ಲ, ಅವ್ರಿಗೆ ಕೊಡ್ತೀನಿ. ಹೆಸರು, ನಮ್ಮ ಹೆಸರು.
ಧನ್ಯವಾದಗಳು, ಧನ್ಯವಾದಗಳು.
Thank you so much.
ಇನ್ನ ಕೊನೆಯ ಒಂದೇ ಒಂದು ಪ್ರಶ್ನೆ ಈ ಕಡೆ ಮುಂದೆ ಕೂತಿರೋ ಹೆಣ್ಮಕ್ಳು ಕೇಳೋಣ.
ಪಾತ್ರೆ.
ನಾಲಿಗೆ ನಲಿ ಯಾರಿದಾರ? ಯಾರು ಕೈ ಎತ್ತಿ ಯಾರಾದ್ರೂ ಸ್ವಲ್ಪ? ಎಲ್ಲಾರು ಇವಾಗ ಆ ಕಡೆ ತಿರ್ಕೊಂಡು ಕೂತಿದ್ದಾರೆ ಇಲ್ಲಿ. ಓಕೆ, ಯಾರನ್ನ ಸೆಲೆಕ್ಟ್ ಮಾಡೋದು ಇಲ್ಲಿ? ಇಲ್ಲಿ ಶಾರ್ವಿ ಮಾತಾಡ್ತೀಯಾ? ಓಕೆ, ಇಲ್ಲಿ ನೀವು ಇದ್ರಲ್ಲಿ ಒಬ್ರು ನಾಚ್ಕೋತಾ ಇದಾರೆ. ಓಕೆ, ಹೆಸರು ಮೊದಲು ಪರಿಚಯ.
ಹಲೋ, ಮಾನಸ ಅಲ್ವಾ? ಯಾರು ಹೇಳ್ತಾ ಇದ್ದೀರಾ? ಎಲ್ಲಿ ನಿಂತ್ಕೊಳ್ತೀರಾ? ದಯವಿಟ್ಟು ಇಬ್ರು ನಿಂತ್ಕೊಳ್ಳಿ.
ಇಬ್ರು ಇಬ್ರು ಎದ್ದೇಳಿ, ಇಬ್ರು ಕೇಳಿ.
ಇಬ್ಬರಿಗೂ ಪ್ರಶ್ನೆ, ಯಾರು ಬೇಕಾದ್ರೂ ಉತ್ತರ ಕೊಡ್ಬೋದು. ಟೀಮ್ ವರ್ಕ್ ಇದು. ನೀವು ಬಳ್ಸೋಕ್ ಮುಂಚೆ ಹೊಡಿಬೇಕು, ಬಳ್ಸೋಕ್ ಮುಂಚೆ ಹೊಡಿಲೇಬೇಕು. ನೋಡಿ, ಪೊರಕೆ. ನಿಮ್ಮ ಹಸ್ಬೆಂಡ್ ಎಷ್ಟು ಸರಿ ಹೊಡೆದಿದ್ದೀರಾ? ಪಾಪ. ಬಳ್ಸೋಕ್ ಮುಂಚೆ ಇದನ್ನ ಹೊಡಿಲೇಬೇಕು. ಏನದು?
ಇರಿ ಇರಿ, ಟೈಮ್ ಕೊಡಿ, ಟೈಮ್ ಕೊಡಿ.
ತೆಂಗಿನಕಾಯಿ. ತೆಂಗಿನಕಾಯಿ ಅದೂ ಒಂದು. ಬಟ್ ಆದ್ರೆ ನಾವು ಪೂಜೆಗೆಲ್ಲ ಉಪಯೋಗಿಸ್ತೀವಲ್ವಾ, ಹೊಡಿದೇನೆ.
ಬೇರೆ ಏನು?
ಬೇರೆ ಇನ್ನೇನಿರ್ಬೋದು? ಅಯ್ಯೋ, ದಿನ ಅಡ್ಗೆ ಮನೇಲೇ ಇರ್ತೀರಾ. ಅವರ ಗಂಡನಿಗೆ ಕೊಡ್ತೀನಿ, ಅಡ್ಗೆ ಮಾಡೋದು ಗಂಡ ಅಂತ ಗೊತ್ತಾಗ್ತಾ ಇದೆ ಇಲ್ಲಿ.
ಓ, ಸರಿಯಾದ ಉತ್ತರ.
ಗಂಟೆ ಮೇಡಮ್, ನೀವಿಬ್ರು ದಯವಿಟ್ಟು ಅಡ್ಗೆ ಮನೇಲಿ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿ.
ಓಕೆ, ನಮ್ಮ ಉದ್ದೇಶ ಇಷ್ಟೇ, ನಿಮ್ಮನ್ನು ಕೂಡ ನಾವು ಕಾರ್ಯಕ್ರಮದಲ್ಲಿ ಒಬ್ಬರಾಗಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇದನ್ನ ನಾವು ಪ್ರಯತ್ನ ಪಟ್ಟಿದ್ದು ಈ ಒಂದು ಕಾರ್ಯಕ್ರಮವನ್ನ. ನಮ್ಮ ಸಂಘದ ಉದ್ದೇಶ ಏನು, ಬರೀ ಕನ್ನಡ ರಾಜ್ಯೋತ್ಸವ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಮೀಸಲಾಗಿಡಿಸಬಾರ್ದು. ನಾವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ಮಾಡಬೇಕು. ನಾವು ನಮಗೆ ಅವಕಾಶ ಸಿಕ್ಕಲ್ಲಿ ಇಂಥ ಜನ ಸೇರಿದಾಗ ನಾವು ಯಾವ್ದಾದ್ರು ಸಂದೇಶವನ್ನ ನೀಡುವಂತಹ ಕಾರ್ಯಕ್ರಮಗಳನ್ನ ಮಾಡಬೇಕು. ನಾನು ಈ ವರ್ಷದಿಂದ ನಾನು ಪ್ರತಿ ಸತಿ ನಾನು ಹೇಳ್ತಾನೆ ಬರ್ತಾ ಇದ್ದೆ ಗಿಡ ನೆಡಬೇಕು ಅಂತ. ಕ್ಷಮಿಸಿ, ನಾನು ಮತ್ತೆ ರಿಪೀಟ್ ಮಾಡಬೇಕು, ಯಾಕಂದ್ರೆ ನಾವು ಒಂದು ವಿಷಯನ ಯಾರಿಗೂ ಹೇಳ್ಬೇಡಿ ಅಂದ್ರೆ ಅದು ನೂರಾರು ಕಿಲೋಮೀಟರ್ ಹೋಗ್ಬಿಟ್ಟಿರುತ್ತೆ. ಇದು ಸೀಕ್ರೆಟು, ಯಾರಿಗೂ ಹೇಳ್ಬೇಡಿ ಅಂದ್ರೆ ಅದು ಫುಲ್ಲು ಎಲ್ಲೆಲ್ಲೋ ಹೋಗ್ಬಿಟ್ಟಿರುತ್ತೆ. ಆದ್ರೆ ಕೆಲವೊಂದು ವಿಷಯಗಳು ಅದು ನಮ್ಮ ಕರ್ತವ್ಯ, ಅದನ್ನ ನಾವು ಮಾಡ್ಬೇಕು ಅಂದ್ರೂ ನಾವು ಅದನ್ನ ಜಾಸ್ತಿ ಸೀರಿಯಸ್ ಆಗಿ ತಗೊಳಲ್ಲ. ಇಲ್ಲಿ ಹ್ಯಾಂಬರ್ಗಲ್ಲಿ ಒಂದು ಬೇಲಿನ ಕೂಡ ಕಟ್ ಮಾಡ್ಬೇಕು, ನನ್ನ ಜಾಗ ಅಲ್ಲಿರೋ ಬೇಲಿ ಅಥವಾ ಮರ ಕೂಡ ಕಟ್ ಮಾಡ್ಬೇಕು ಅಂದ್ರೆ ಗೌರ್ಮೆಂಟ್ ಇಂದ ಪರ್ಮಿಷನ್ ಬೇಕು. ಪರ್ಮಿಷನ್ ಇಲ್ಲದೆ ಒಂದು ಹುಲ್ಗ ಇದನ್ನು ಕೂಡ ನಾವಿಲ್ಲಿ ಅಲ್ಲಾಡ್ಸಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಯೋಚನೆ ಮಾಡಿ, ನೀವು ಹ್ಯಾಂಬರ್ಗ್ ಮತ್ತೆ ಮೈಸೂರು ಅಥವಾ ನಿಮ್ಮ ಊರುಗಳನ್ನ ಕಂಪೇರ್ ಮಾಡಿ, ಅಲ್ಲಿನ ವಾತಾವರಣ ಹೇಗಿದೆ, ಇಲ್ಲಿನ ವಾತಾವರಣ ಹೇಗಿದೆ, ಮರಗಿಡಗಳು ಅಲ್ಲಿ ಎಷ್ಟಿದೆ, ಇಲ್ಲಿ ಎಷ್ಟಿದೆ, ಯೋಚನೆ ಮಾಡಿದ್ದೀರಾ ಯಾರಾದ್ರೂ? ದಯವಿಟ್ಟು ಭಾರತಕ್ಕೆ ಹೋದಾಗ ನಿಮ್ಮಲ್ಲಾದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ. ನಾವು ತಿಳಿದವರು, ನಮಗೆ ನಮ್ಮ ದೇಶದ ಬಗ್ಗೆ, ನಮ್ಮ ಮಾತಿನ ಬಗ್ಗೆ, ನಮ್ಮ ಸಂಬಂಧದ ಬಗ್ಗೆ ಇಂಡಿಯಾನ ಬಿಟ್ಟು ಹೊರಗಡೆ ಬಂದಾಗ ಅದ್ರ ಬಗ್ಗೆ ಒಲವು ತುಂಬಾ ಜಾಸ್ತಿ ಆಗಿದೆ. ಅಲ್ಲಿರೋರ್ಗಿಂತ ನಮಗೆ ಆ ಒಲವು ಜಾಸ್ತಿ ಆಗಿರುತ್ತೆ. ಸೊ ನಾನು ಅದಕ್ಕೆ ಹೇಳೋದು, ನಾವೇ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮೂರು, ನಮ್ಮ ಹಳ್ಳಿ, ನಮ್ ಏನಿದೆ ಅಲ್ಲಿ ಸ್ವಲ್ಪ ನಮ್ಮಿಂದ ಆದಂತಹ ಒಳ್ಳೆ ಕೆಲಸನ ಮಾಡೋಣ. ನಾವು ತಿಳಿದವರು ಈಗ ಹಳ್ಳಿಯವ್ರಿಗೆ ಹೋಗ್ಬಿಟ್ಟು ಹುಟ್ಟೇ ಇರೋ ಮಗು ಹೊಟ್ಟೆ ಒಳಗಡೆ ಪ್ಲಾಸ್ಟಿಕ್ ಇದೆ ಅಂದ್ರೆ ಅವ್ರು ಏನ್ ಹೇಳ್ತಾರೆ, ಅಯ್ಯೋ ಇದೇನವ ನಿನ್ನ ಬಾಯಲ್ಲಿ ನಿಂತ ಅನ್ಯಾಯ ಮಾತಾಡ್ಬೋದಾ, ಇನ್ನು ಕೂಸು ಹುಟ್ಟೇ ಇಲ್ಲ ಅಂದ್ಬಿಡ್ತಾರೆ. ಅವ್ರಿಗೆ ಗೊತ್ತಿಲ್ಲ, ನಾವು ತಿಳಿದಿರೋರು. ಸೊ ನಾವು ಅಟ್ಲೀಸ್ಟು ನಮ್ಮಿಂದ ಆದ್ರೂ ಒಂದು ಒಳ್ಳೆ ಕೆಲಸ ಆಗ್ಲಿ ಅಂತ ಒಂದು ಪ್ರಯತ್ನನ ಮಾಡೋಣ ಅಂತ ನಾನು ಎಲ್ಲರಲ್ಲೂ ಹೇಳ್ಕೊಳ್ತೀನಿ. ನಿಮ್ಮಲ್ಲೂ ಕೂಡ ಅದೇ ಥರ ಲೈಕ್ ಮೈಂಡೆಡ್ ನೆಸ್ ಇದ್ರೆ ದಯವಿಟ್ಟು ನನಗೆ ಕನೆಕ್ಟ್ ಆಗಿ ಇಂಡಿಯಾ ಹೋದಾಗ ನಾವು ಅದರದ್ದು ಆಲೋಚನೆಯನ್ನ ಮಾಡ್ಬೋದು. ನಾನು ಯಾರ ಹತ್ರನೂ ದುಡ್ಡು ಕೇಳಕ್ ಹೋಗೋದಿಲ್ಲ, ಆದರೆ ನಿಮ್ಮ ಸಮಯ, ನಿಮ್ಮ ಆಲೋಚನೆಗಳು ಒಂದೇ ಇದ್ದಲ್ಲಿ ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. Thank you so much.
ಧನ್ಯವಾದಗಳು ಎಲ್ಲರಿಗೂ. ಜೋರ ಚಪ್ಪಾಳೆ. ಇನ್ನು ಕೊನೆ ಒಂದೇ ಒಂದು ಪ್ರಶ್ನೆ, ನಮ್ಮ ಮುಂದಿನ ಪ್ರಶ್ನೆ ಅವ್ರಿಗೆ
Okay, ನಾನು ಡ್ಯಾನ್ಸ್ ಮಾಡಕ್ ರೆಡಿ ಆಗ್ಬೇಕಿತ್ತು, ಹೋಗೋಣ ಹೋಗೋಣ ಅಂತ ಇದ್ದೆ. ಸರ್ ಹೇಳಿ, ಹೇಳ್ತೀರಾ?
ಮೈಕ್ ಕೊಡಿ ಸರ್, ದಯವಿಟ್ಟು ನಿಮ್ಮ ಪರಿಚಯ ಮಾಡ್ಕೋಬೇಕು.
ನನ್ನ ಹೆಸರು ಭಾರ್ಗವ ಅಂತ.
ಸೊ ಎಷ್ಟು ವರ್ಷ ಆಯ್ತು ಹ್ಯಾಂಬರ್ಗ್ ಬಂದು?
ಹ್ಯಾಂಬರ್ಗರ್ ಬಂದು ಒಂದು 12-13 ವರ್ಷ ಆಗಿರ್ಬೋದು ಸರ್.
ಸೊ ಹೇಗಿದೆ ಈ ವರ್ಷದ ರಾಜ್ಯೋತ್ಸವ?
ಫುಲ್ ಗ್ರ್ಯಾಂಡ್ ಆಗಿದೆ.
ಹೌದಾ? ನಿಮ್ಗೆ ಒಂದು ಸಣ್ಣ ಸಣ್ಣ ಪ್ರಶ್ನೆ, ನಾಲಿಗೆ ನುಡಿ.
ಹೇಳಿ.
ನಾನು ಹೇಳ್ದಂಗೆ 5 ಸಲ ರಿಪೀಟ್ ಮಾಡಬೇಕು.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. 5 ಸಲ ರಿಪೀಟ್ ಮಾಡಿ.
ಏನಿದು ಸರ್ ಇದು?
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ತುಂಬಾ ಕಷ್ಟ ಸರ್.
ಏ, ಪ್ರಯತ್ನ ಮಾಡಿ ಒಂದ್ಸಲ, ಒಂದ್ ಎರಡ್ ಮೂರ್ ಸಲ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಕರೆಕ್ಟ್. ಓ, ಜೋರಾದ ಚಪ್ಪಾಳೆ. ತುಂಬಾ ಅದ್ಭುತವಾಗಿ ಆಡಿದೆ, ಧನ್ಯವಾದಗಳು.
ಧನ್ಯವಾದ.